ಪದವೀಧರರ ಕ್ಷೇತ್ರಕ್ಕೆ ಸ್ಪರ್ಧಿಸಿರುವ ಕಾಂಗ್ರೆಸ್ ಅಭ್ಯರ್ಥಿ ರಾಮೋಜಿಗೌಡ ಅವರಿಗೆ ಮೊದಲ ಪ್ರಾಶಸ್ತ್ಯ ಮತ ನೀಡಿ ಆಯ್ಕೆ ಮಾಡಬೇಕೆಂದು ದಲಿತ ಸಂಘಟನೆಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ ಶಿವಕುಮಾರಸ್ವಾಮಿ ಮನವಿ ಮಾಡಿದ್ದಾರೆ. ಶನಿವಾರ ರಾಮನಗರದ ಚೈತನ್ಯ ಭವನದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ, ಎಸ್ಸಿ ಎಸ್ಟಿ ನಿವೃತ್ತ ನೌಕರರ ಸಂಘ, ಭಾರತೀಯ ವಿದ್ಯಾರ್ಥಿ ಸಂಘ, ಜನಜಾಗೃತಿ ವೇದಿಕೆ ವತಿಯಿಂದ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ರಾಮನಗರ ತಾಲೂಕಿನಲ್ಲಿ ಸುಮಾರು 1200ರಿಂದ 1300 ದಲಿತ ಪದವೀಧರರು ಏನು ನೋಂದಾವಣೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಅವರ ಒಂದು ಪರವಾಗಿ ನಾವು ಕೂಡ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪದವೀಧರರು ಹಾಗೆಯೇ ನೋಂದಾವಣೆ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಈ ಒಂದು ಸಹಯೋಗಕ್ಕೆ ನಮ್ಮ ತಾಲೂಕು ನಿವೃತ್ತ ನೌಕರರ ಸಂಘದ ಗೌರವಾನ್ವಿತ ಅಧ್ಯಕ್ಷರು, ಪದಾಧಿಕಾರಿಗಳು, ನಮ್ಮ ಸಂಘಟನೆಯ ವಿವಿಧ ಮುಖಂಡರುಗಳು ಕೂಡ ಇವತ್ತು ಜಂಟಿಯಾಗಿ ಈ ಒಂದು ಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೇವೆ. ಇದರ ಉದ್ದೇಶವಾದರೂ ಇಷ್ಟೇ, ಏನು 5 ಪಂಚ ಗ್ಯಾರಂಟಿಗಳಲ್ಲಿ ಒಂದಾದಂಥ ಯುವ ನಿಧಿಯನ್ನು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಮೋಜಿಗೌಡರನ್ನು ಬೆಂಬಲಿಸಬೇಕು ಈ ಸಾರಿ ಅಂತ ಹೇಳಿ ಈ ಒಂದು ಗೋಷ್ಠಿಯನ್ನು ಕರೆದಿದ್ದೇವೆ. ಸ್ನೇಹಿತರೆ, ಕಳೆದ 2012, 2018ರಲ್ಲಿ ಕೂಡ ರಾಮೋಜಿಗೌಡರವರು ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಿದರು. ಮೂಲತಃ ಅವರು ಒಬ್ಬರು ಶಿಕ್ಷಕರಾಗಿ ಸುಮಾರು 17-18 ವರ್ಷ ಸೇವೆಯನ್ನು ಸಲ್ಲಿಸೋದ್ರ ಮುಖಾಂತರ ನಂತರದ ದಿನಗಳಲ್ಲಿ ಏನು ಶಿಕ್ಷಕರ ಸಮಸ್ಯೆಗಳು, ಪದವೀಧರರ ಸಮಸ್ಯೆಗಳು ಇವನ್ನೆಲ್ಲನೂ ಕೂಡ ಬಗೆಹರಿಸೋ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಪದವೀಧರರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅವರು ಏನು ಹಲವಾರು ಪದವೀಧರರ ಉಪಯೋಗಕ್ಕೆ ಬೇಕಾದಂಥ ಹಲವಾರು ಕೌಶಲ್ಯ ತರಬೇತಿಗಳಾಗಿರ್ಬೋದು ಅಥವಾ ಉದ್ಯೋಗ ಮೇಳ ಆಗಿರ್ಬೋದು, ಸುಮಾರು 30-35 ಸಾವಿರದಷ್ಟು ನಿರುದ್ಯೋಗಿ ಪದವೀಧರರಿಗೂ ಕೂಡ ಒಂದು ಉದ್ಯೋಗ ಮೇಳದಲ್ಲಿ ಕೆಲಸವನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ಕೂಡ ಕೆಲಸವನ್ನು ಮಾಡಿರೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಹೀಗೆ ಹಲವಾರು ಪದವೀಧರರ ಸಮಸ್ಯೆಗಳು, ಶಿಕ್ಷಕರ ಸಮಸ್ಯೆಗಳನ್ನು ಒಳಗೊಂಡು ಇವತ್ತು ಆ ಒಂದು ಹಿತದೃಷ್ಟಿಯಿಂದ ಪದವೀಧರರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದ್ರ ಮುಖಾಂತರ ಪದವೀಧರರಿಗೆ ಏನಾರ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಕೊಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ನಾವು ಕೂಡ ಈ ತಾಲೂಕಿನ ಏನು ಪದವೀಧರರು, ದಲಿತ ಪದವೀಧರರು ಏನಿದ್ವಿ, ನಾವು ಕೂಡ ಇವತ್ತು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಮ್ಮ ಒಂದು ಇರುವಿಕೆಯನ್ನು ತೋರಿಸುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಗೆಲ್ಲಿಸೋದ್ರ ಮುಖಾಂತರ ಏನು ಕೆಲವೇ ದಿನಗಳ ಹಿಂದೆ ರಾಜ್ಯ ಸರ್ಕಾರ ಖಾಸಗಿ ಕ್ಷೇತ್ರದಲ್ಲೂ ಕೂಡ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಏನು ಒಂದು ಆದೇಶವನ್ನು ಮಾಡಿತ್ತು. ಅದ್ರ ಜೊತೆಗೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂಥ SC ST ಮತ್ತು ಹಿಂದುಳಿದ ನೌಕರರನ್ನು ಅಭ್ಯರ್ಥಿಗಳನ್ನು ಕೂಡ ಪರಿಗಣಿಸಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಆಲೋಚನೆಯನ್ನು ಮಾಡ್ತಾ ಇದೆ. ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಕೂಡ ಹಲವಾರು ವರ್ಷಗಳಿಂದನೂ ಕೂಡ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ಮುಂದಿಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಈ ಒಂದು ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಮತ್ತು ನಮ್ಮನ್ನು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೂ ನಾವು ಒಂದು ವಿಚಾರಗಳನ್ನು ಇಟ್ಟಿದ್ದೀವಿ. ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಈ ಸಾರಿ ಜಾರಿ ಮಾಡಬೇಕು ಮತ್ತು ನಮ್ಮ ಪದವೀಧರರ ಕೌಶಲ್ಯ ಅಭಿವೃದ್ಧಿಗೆ ತಕ್ಕ ಹಾಗೆ ಅವ್ರನ್ನೂ ಕೂಡ ಸರ್ಕಾರಗಳು ವಿವಿಧ ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಆಯ್ಕೆಯನ್ನು ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ನಮ್ಮನ್ನು ಕೂಡ ಮುಖ್ಯವಾಗಿ ಪರಿಗಣಿಸಬೇಕು ಅನ್ನೋದು ಕೂಡ ನಾವು ಒಂದು ಷರತ್ತುಗಳನ್ನು ಹಾಕೋದ್ರ ಮುಖಾಂತರ ಇವತ್ತು ಏನು ರಾಮನಗರ ತಾಲೂಕಿನಲ್ಲಿ ಇರ್ತಕ್ಕಂಥ ನಾವೆಲ್ಲ ಪದವೀಧರರು ಕೂಡ ಇವತ್ತು ರಾಮೋಜಿಗೌಡರನ್ನು ಬೆಂಬಲಿಸೋದ್ರ ಮುಖಾಂತರ ಮತ್ತು ನಮ್ಮ ಹಲವಾರು ಪದವೀಧರರ ಸಮಸ್ಯೆಗಳನ್ನು ಅವರಲ್ಲಿ ಹಂಚ್ಕೊಳ್ಳೋದ್ರ ಮುಖಾಂತರ ಏನು ಅವರು ಹಾಕೊಂಡಿರ್ತಕ್ಕಂಥ ಹಲವಾರು ಪದವೀಧರರ ಅಭಿವೃದ್ಧಿಗೆ ಬೇಕಾಗಿರ್ತಕ್ಕಂಥದ್ದು, ಪದವೀಧರರಿಗೆ ನಿವೇಶನವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಪದವೀಧರರ ಕೌಶಲ್ಯಕ್ಕೆ ತಕ್ಕ ಹಾಗೆ ಯಾವ್ಯಾವ ಉದ್ಯಮಿಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಇವೆಲ್ಲನೂ ಕೂಡ ಏನು ಮನಗಂಡು ಅವರು ಈಗಾಗಲೇ ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳಿಗೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡೋದ್ರ ಮುಖಾಂತರ, ಸರ್ಕಾರದ ಗಮನವನ್ನು ಸೆಳೆಯೋದ್ರ ಮುಖಾಂತರ ರೋಸ್ಟರ್ ಪದ್ಧತಿಗೂ ಕೂಡ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಮತ್ತು ದಲಿತ ಪದವೀಧರರಿಗೆ ಅವರ ಕೌಶಲ್ಯ ಅಭಿವೃದ್ಧಿಗೆ ಬೇರೆ ಬೇರೆ ತರಬೇತಿಗಳದ್ರ ಜೊತೆಗೆ ಅವರ ಉದ್ಯೋಗ ಅವಕಾಶಗಳನ್ನು ಕೊಡಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು. ಮತ್ತು ಆ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಈಗಾಗಲೇ ಒಂದು ಎರಡು ಹೆಜ್ಜೆ ಇಟ್ಟಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಗೆಲ್ಲಿಸೋದ್ರ ಮುಖಾಂತರ ನಾವು ನಮ್ಮ ಏನು ಪದವೀಧರರ ಹಲವಾರು ಬವಣೆಗಳು, ಸಮಸ್ಯೆಗಳಿವೆ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಅಂತ ಕೇಳ್ತಕ್ಕಂಥ ಈ ಥರದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸೋ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇವತ್ತು ನಾವು ರಾಮನಗರದಲ್ಲಿರ್ತಕ್ಕಂಥ ಏನು ಪದವೀಧರರು ನಾವೆಲ್ಲ ಇದ್ದೀವಿ. ಈಗ ನಮ್ಮಲ್ಲಿ ನಾವು ನಿನ್ನೆ ಮೊನ್ನೆ ಒಂದು ಪಟ್ಟಿ ಮಾಡಲಾಗಿ ಸುಮಾರು ನಮ್ಮಲ್ಲಿ 1000ದಿಂದ 1200 ಪದವೀಧರರು ರಾಮನಗರ ತಾಲೂಕಿನಲ್ಲಿ, ನಗರದಲ್ಲಿ ನೋಂದಣಿ ಮಾಡ್ಕೊಂಡಿರೋದ್ರಿಂದ ನಾವು ಕೂಡ ನಮ್ಮ ಪ್ರಾತಿನಿಧ್ಯವನ್ನು ತೋರಿಸೋ ನಿಟ್ಟಿನಲ್ಲಿ ಮತ್ತು ನಾವು ಕೂಡ ಈ ಒಂದು ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಮುಖ್ಯವಾಹಿನಿ ಬರುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು, ಈ ಗೋಷ್ಠಿಯನ್ನು ಕರೆದು ಅವರಿಗೆ ಬೆಂಬಲವಾಗಿ ಇಡೀ ತಾಲೂಕಿನಲ್ಲಿ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ರಾಮೋಜಿಗೌಡರನ್ನ ಬೆಂಬಲಿಸಿ ಮತ್ತು ಅವರಿಗೆ ಮತದಾನವನ್ನು ಮಾಡಿಸೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಈ ಒಂದು ಗೋಷ್ಠಿಯನ್ನು ಕರೆದಿದ್ದೇವೆ.
ನಿವೃತ್ತ ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಗವಿಯಪ್ಪ, ಹರೀಶ್, ಯುವ ಕಾಂಗ್ರೆಸ್ ಮುಖಂಡ ಕುಂಬಾಪುರ ಕಿರಣ್, ಹರಳಪ್ಪ, ಕೇತೋಹಳ್ಳಿ ಶಿವಲಿಂಗಯ್ಯ, ಗಿರಿಧರ್, ಸಿದ್ದಪ್ಪಾಜಿ, ದುರ್ಗಾಪ್ರಸಾದ್, ವೆಂಕಟೇಶ್, ರಮೇಶ್, ನವೀನ್, ಹರೀಶ್, ಬಾಲು, ನಾಗರಾಜ್, ರವಿ, ಸುನೀಲ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಇದ್ದರು.